ಹಲೋ, ನಮಸ್ಕಾರ. ಸೊ ಹಲೋ, ನಮಸ್ಕಾರ. ಆ್ಯಂಡ್ ಮಧ್ಯಾಹ್ನ ಊಟ ಮಾಡಿ ಬಂದು ಮಲ್ಕೊಂಡಿದ್ವಿ. ಭಾಕಟ್ಟು ಜೋರು ನಿದ್ದೆ ಬಂದಿತ್ತು. ಬೆಳಗ್ಗೆನೂ ಜಲ್ದಿ ಎದ್ದಿದ್ವಿ ಹಿಂಗಾಗಿ. ಆ್ಯಂಡ್ ಈಗ ಸಾಯಂಕಾಲ ಆಗತ್ತಿ, ಒಂದು 5, 5:30 ಟೈಮ್. ಸೊ ಮಸ್ತ್ ವೆದರ್ ಐತಿ. ಭಾಳ ಬಿಸಿಲಿತ್ತು ಮಧ್ಯಾಹ್ನ, ಈಗ ಸ್ವಲ್ಪ ಕೂಲ್ ಡೌನ್ ಆಗೈತಿ ವಾತಾವರಣ. ಹಿಂಗಾಗಿ ಈಗ ಇಲ್ಲೇ ನಮ್ಮದು ಹೋಟೆಲ್ ಎದುರುಗಡೆನ ಮಸ್ತ್ Chivla beach ಐತಿ. ಹೋಗಿ ಕುತ್ಕೊಳ್ಳೋಣ, ಸ್ವಲ್ಪ ಫೋಟೋಸ್ ವಿಡಿಯೋಸ್ ಮಾಡ್ಕೊಳ್ಳೋಣ, ಆರಾಮಾಗಿ ರಿಲ್ಯಾಕ್ಸ್ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡೇವಿ. ನಡೀರಿ ಹೋಗೋಣ. ಇಲ್ಲೇ ಅಪೋಸಿಟ್ ಬೀಚ್ ಐತಿ, ತೋರಿಸ್ತೀನಿ ನಿಮ್ಗೆ. ಸೊ ಇದ ಬೀಚ್ ಐತಿ. ಇದು ನೋಡ್ಸ್ಬಿಟ್ರು, ಬಿಗ್ ಬ್ರೋನೇ ಓಡಿಸ್ಬಿಟ್ರಲ್ಲ ಎಲ್ಲರೂ. ಈ ಬೀಚ್ ಮಸ್ತ್ ಇದೆ, ಮಸ್ತ್ ಇದೆ. ಈ ಬೀಚ್ ಭಾಳ ಪೀಸ್ಫುಲ್ ಆಗೈತಿ. ಲೈಕ್ ಗೋವಾ ಹೋಗಿ ಹೋಗಿ ಬ್ಯಾಸ್ ಆಗಿದ್ರ ಇಲ್ಲಿ ಬರ್ರಿ. ಜನ ಭಾಳ ಕಮ್ಮಿ ಇರ್ತಾರೆ, ಅದು ಲೋಕಲೈಟ್ಸ್ ಇರ್ತಾರೆ ಇಲ್ಲಿ. ಯಾರು ಟೂರಿಸ್ಟ್ ಕೂಡ ಜಾಸ್ತಿ ಇರಂಗಿಲ್ಲ.
काय करतात?
ಬಾಲ ಅಲರ್ಟ್ಸ್ ವಾ ಹೋಗ್ತಿದಾರೆ. ನಿಮ್ ಹತ್ರನೇ ಬರ್ತಾ ಇದ್ದಾನ ಅವನು. ಇವನು ಬರ್ತಾನಂತ ನೋಡು ಗಾಡಿಯಲ್ಲಿ.
Music.
ಗಾಡಿ ತೆಗೀರಿ. Bye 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 bye. So ಒಂದು ಸ್ವಲ್ಪ ಚಾಯ್ ಕುಡಿಯತ್ತೇನೆ ಇಲ್ಲಿ. ಹಾಂ.
पॅरासेलिंग आणि वॉटर ॲक्टिव्हिटीजमध्ये तीन गेम येतात. आणि सकाळी जर तुम्हाला साईट सीइंग करायचं असेल, बोटिंग, हे 2 तासाचं बोटिंग आहे, 7:30 ते 9:30.
ಡಾಲ್ಫಿನ್.
डॉल्फिन.
ಇದೆಲ್ಲ ಬರುತ್ತೆ ಇದರಲ್ಲಿ. Golden beach.
7:30 से 9:30 बजे तक, 2 घंटे का. और एक्टिविटीज जो है अपना स्टार्ट ही होता है, 9:30 से स्टार्ट होता है.
ಹಾಂ ಹಾಂ
तो वो आप जाके आ सकते हैं.
नहीं, डॉल्फिन शो जाता है.
ओके.
उसके लिए
ಸೊ ಸೈಟ್ ಸೀಯಿಂಗ್ ಮತ್ತು ವಾಟರ್ ಸ್ಪೋರ್ಟ್ಸ್ ಬಗ್ಗೆ ಎಲ್ಲ ಎಕ್ಸ್ಪ್ಲನೇಷನ್ ಕೇಳಿದಾದಮೇಲೆ ಡಿನ್ನರ್ ಟೈಮ್ ಆಯಿತು. ಸೊ ನನ್ನ ಹಸ್ಬೆಂಡ್ ಪ್ರಾನ್ಸ್ ಥಾಲಿ ತೊಗೊಂಡಿದ್ರು ಆ್ಯಂಡ್ ನಾನು ವೆಜ್ ಥಾಲಿ ತೊಗೊಂಡಿದ್ದೆ. ಸಾಯಂಕಾಲದ ಚಾಗಿ ಎಲ್ಲ ಆಯಿತು. ಆಮೇಲೆ ರಾತ್ರಿ ಡಿನ್ನರ್ ಟೈಮ್. ಸೊ ಡಿನ್ನರ್ ನಾವು ಇಲ್ಲೇ ಹೋಮ್ ಸ್ಟೇ ಒಳಗೆ ಟ್ರೈ ಮಾಡಬೇಕು, ಲೋಕಲ್ ಫುಡ್ ಅಂತೇಳಿ ಟ್ರೈ ಮಾಡಾಕತ್ತೇವಿ. ಸೊ ನನ್ನ ಹಸ್ಬೆಂಡ್ ಪ್ರಾನ್ಸ್ ಥಾಲಿ ಹೇಳಿದ್ರು, ನಾನು ವೆಜ್ ಥಾಲಿ ಹೇಳಿದ್ದೆ. ಸೊ ಹಿಂಗಾಗಿ ನೋಡೋಣ ಬರ್ರಿ ಹೆಂಗೈತಿ ಟೇಸ್ಟ್. ನೋಡಕ್ಕಂತೂ ಮಸ್ತ್ ಕಾಣಿಸತೈತಿ. Let's go, ಏನೇನು ಕೊಟ್ಟಿದ್ದಾರಂತ ತೋರಿಸ್ತೀನಿ.
Prawns fry.
ಹಾಂ, ಪ್ರಾನ್ಸ್ ಕರಿ.
ಕರಿ.
ಸಾರು.
ಫಿಶ್ ಕರಿ. ಸೋಲ್ ಕಡಿ, ರೈಸ್, ಚಪಾತಿ, ಆನಿಯನ್, ಲೆಮನ್. ವೆಜ್ಜಲ್ಲಿ ಪಾಪಡ್, ಚಪಾತಿ, ರೈಸ್.
ಇದು ಬಟಾಟಿ.
ಬಟಾಟಿ.
ಸಾರು, ವರನ್.
ಸೋಲ್.
ವರನ್ ಅಂದರೆ ದಾಲು.
ದಾಲ್.
ಸೋಲ್ಕಡಿ, ಶ್ರೀಖಂಡ್.
ಶ್ರೀಖಂಡ್,
ಆ್ಯಂಡ್ ಉಪ್ಪಿನಕಾಯಿ. ಏನು कुठे चाललंय? कुठला आईस्क्रीम? ಅವಿ ಬನ್ನಿ ಇಲ್ಲಿ.
कोणतं?
ಏನಪ್ಪಿ?
चॉकलेट.
ಚಾಕ್ಲೇಟ್ ಫ್ಲೇವರ್.
कोन.
हाँ, ये चोको बेबी.
ಚೋಕೋ ಬೇಬಿ ಇದೆ ಇದು ಮೇರೆ.
Choco vanilla.
Bell ಅಂತ ಇದೆ ನೋಡಿ. हे कुठलं आहे?
कोणतं?
ವೆನಿಲಾ ಫ್ಲೇವರ್ ಇರುತ್ತೆ ಇದು.
हे कुल्फी आहे.
ते?
ही हे कुल्फी आहे, ही कुल्फी आहे.
ಕುಲ್ಫಿ ಅವೆಲ್ಲ ರಸಮಲೈ ಫ್ಲೇವರ್ ಇದೆ ನೋಡೋದು.
ನಂಗೆ ಬೇಡ, ಚಾಕ್ಲೇಟ್ಸ್ ಅದ.
किती?
ಎಷ್ಟು ಬೇಕು ಅಂತ ಕೇಳ್ತಾ ಇದ್ದಾನೆ.
हे हवं ना?
चांगला आहे ना हे?
हो, हा व्हॅनिला कोन आहे.
तीन.
कोणतं हे? तीन ना?
तीन.
40 झाले.
40.
ಹಾಂ.
ಬಾಪಿ ಬಾ, ಕನ್ನಡ ಮಾತಾಡ್ತಾನ. ನಡಿ ಅಪ್ಪಿ.
ಇಲ್ಲೇ ಬಂದ್ಬಿಡು ನೋಡಿ.
ಆ?
ನೋಡಿ.
ಬಾಲ ಬಂದ್ರಲ್ಲ ಪರಿಚಯ ಇರೋರು ಅಂತ.
ಬಾಲ ಅಲ್ಲಾಡಿಸ್ತಾ ಇದ್ದ.
ಬಾ. ಏ.
ಅಲ್ಲ.
ಏ ಕಮ್ ಏ ಏ ಏ. ನೀವು ಕರೀಲಿಲ್ಲ ಅಂದ್ರೂ ಬರ್ತಾನ ಬಾ ಅವನು.
ನಾನ್ ಕಂಡ್ರೆ ಹೆಂಗ್ ಬರ್ತಾನೆ ನೋಡು.
ಚಲ ಚಲ ಚಲ. <laughs> ನಿಮ್ ಹಿಂದೆನೇ ಬರ್ತಾ ಇದೆ ಬಾಲ ಅಲ್ಲಾಡ್ಸ್ಕೊಂಡು. ಚಲ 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 ಮಂಡಳಿ ಅನ್ನು, ಚಲಾ ಮಂಡಳಿ. <laughs> ಇದಲ್ಲ, ಇತೆ ಹಿತೆಯ. ವಿಡಿಯೋ ಮಾಡ್ತೀರಾ? ಹಿಡ್ಕೊಂಡಿರಿ ಸಾಕು.
ಅಲ್ಲ.
ಇಲ್ಲೇ ಬಾಪಿ ಕುಂಡ್ರು.
ಇಲ್ಲ ಇಲ್ಲ, ಇಲ್ಲಿ ಬೇಬಿ, ಅಲ್ಲಿ ಬೇಡ. ಇಲ್ಲಿ ಇದು ಚೆನ್ನಾಗಿದೆ. ಸಿಮೆಂಟ್ ಮೇಲೆ ಹಾಕಲ್ಲ, ಎಲ್ಲ ಮಣ್ಣು ಮೇಲೆ ಹಾಕ್ಬೇಡ. ಅವನು ಕ್ಲೀನ್ ಹಾಕ್ತೀನಿ.
ನನ್ನ ಫ್ರೆಂಡ್ಸ್ ಎಲ್ಲರೂ ಇಲ್ಲಿ ಕಾಣಿಸ್ತಾ ಇದೆಯಾ?
First ಒಂದು. ಫಸ್ಟ್ ಒಂದ್ ಎರಡು ಹಾಕು.
ಕೈ ಮೇಲೆ ಬರ್ತಾನೆ.
ಹ್ಞೂ, ಹಾಕು ಹಾಕು ನೀನು. ಹ್ಞೂ.
ಬನ್ನಿ, ನಾವು ಕುತ್ಕೊಳ್ಳೋಣ. ಸಿಗ್ತಾ ಇದ್ದಾನಾ?
ಹ್ಞೂ.
ಹೊಟ್ಟೆ ಹಸ್ದಿತ್ತು ಅನ್ಸುತ್ತೆ.
ಇನ್ನೊಂದೆರಡು ಬಿಸ್ಕೆಟ್ ಹಾಕು ಅವನಿಗೆ. ಹಾಕು ಇನ್ನೊಂದೆರಡು ಬಿಸ್ಕೆಟು.
ಹೊಟ್ಟೆ ಹಸ್ದಿತ್ತು ಅನ್ಸುತ್ತೆ ಅಲ್ವಾ?
ಹ್ಞೂ. खाओ खाओ भाई भाई भाई, लेको भाई.
ಐಸ್ ಕ್ರೀಮ್ ತಗೊಂಬಂದೇವಿ ಒಂದೆರಡ. ಇಲ್ಲಿ ಬೀಚ್ ಮುಂದೆ ಕುತ್ಕೊಂಡ ತಿನ್ಬೇಕಂತೇಳಿ. ಇಲ್ಲಿ ಇವನ ಬಿಸ್ಕೆಟ್ ತಿನ್ನತಾನು.
ಎಸ್, ಅದಾದಮೇಲೆ ಹೋಗಿ ಮಲ್ಕೊಂಡ್ಬಿಟ್ವಿ. ಸೊ ಸ್ವಲ್ಪ ಬೀಚ್ ಹತ್ರ ಕೂತ ವ್ಯೂಸ್ ನೋಡ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ನಮ್ಮ ಲಾಸ್ಟ್ ಡೇ ಇತ್ತು. ಸೊ ಏನೆಲ್ಲ ಸೈಟ್ ಸೀಯಿಂಗ್ ಮಾಡ್ತೀವಿ ಆ್ಯಂಡ್ ನಾನು ಒಂದು ಅಡ್ವೆಂಚರ್ ಮಾಡೇನಿ. ಸೊ ಲೈಫ್ ಒಳಗೆ ನಾಳೆ ವ್ಲಾಗ್ ಮಾಡಿರಿ ಆ್ಯಂಡ್ ಆಲ್ಸೋ ಸಬ್ಸ್ಕ್ರೈಬ್ ಮಾಡಿರಿ.
ವ್ಲಾಗ್ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡ್ರಿ,